ಸೊ ಒಂದು ಕೈಲಿ ಟೀ, ಇನ್ನೊಂದು ಸಾರಿ ಟೀನೇ ಬರುತ್ತೆ ನನ್ನ ಬಾಯಿಗೆ, ಒಂದು ಕೈಲಿ ಕಷಾಯ, ಇನ್ನೊಂದು ಕೈಲಿ ಈವ್ನಿಂಗ್ ಸ್ನ್ಯಾಕ್ಸ್. ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿನ್ನಲ್ಲ, ಇದೆಲ್ಲ ತಿನ್ನಲ್ಲ, ಯಾಕಂದರೆ ನಾನು ನಾನ್ ವೆಜಿಟೇರಿಯನ್ನು. ನನಗೆ ವೀಕ್ಲಿ ಒನ್ಸ್ ಹೆವಿ ನಾನ್ ವೆಜ್ ತಿನ್ನಬೇಕು ನಾನು. ಇದೆಲ್ಲ ತಿಂದರೆ ಮತ್ತೆ ನಾನ್ ವೆಜ್ ಇದನ್ನೂ ತಿಂದು ನಾನ್ ವೆಜ್ಜು ತಿಂದರೆ ಕಷ್ಟ ಆಗುತ್ತೆ. But I am a heavy tea drinker. But ಇವಾಗ ಕಷಾಯ ಏನಕ್ಕಂದರೆ, ಈಗ ಒಂದು ಲಾಸ್ಟ್ ಫ್ರೈಡೆ ನನಗೆ ಆಫೀಸಲ್ಲಿ ಸಿಕ್ಕಾಪಟ್ಟೆ ತಲೆ ಸುತ್ತು ಶುರು ಆಯಿತು. ಮುಂಚೆ ಒಂದೊಂದು ಸಲ ಬರ್ತಾಯಿತ್ತು, ಬಟ್ ಅಷ್ಟು ಸಿವಿಯರ್ ಏನಿರಲಿಲ್ಲ. ಬಟ್ ಲಾಸ್ಟ್ ಫ್ರೈಡೆ ಅಂತೂ ತುಂಬ ಸಿವಿಯರ್ ತಲೆ ಸುತ್ತು, ಜೋರು ತಲೆ ಸುತ್ತು, ಎದ್ದು ಮನೆಗೆ ಬರೋಕ್ಕಾಗದೇ ಇರೋ ಸ್ಥಿತಿಲಿದ್ದೆ. ಆಫೀಸ್ ಕ್ಲೋಸಿಂಗ್ ಅವರ್ಸು, ಮನೆಗೆ ಬರೋಕ್ಕಾಗಲಿಲ್ಲ. ಅಲ್ಲಿಂದ ಸೀದಾ ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲಿಂದ ಕ್ಯಾಬ್ ಮಾಡಿಕೊಂಡು ಮನೆಗೆ ಬಂದಿದ್ದೀನಿ. ಕಾರಣ ಅಂದರೆ ನಾನು ತುಂಬ ಟೀ ಕುಡಿತಾ ಇದ್ದೆ. ಬೆಳಿಗ್ಗೆ ಟೀ, ತಿಂಡಿ ಆದಮೇಲೆ ಟೀ, 11 ಗಂಟೆ 12 ಗಂಟೆಗೆ ಮತ್ತೆ ಟೀ, ಸಂಜೆ 4 ಗಂಟೆಗೆ ಟೀ, 5 ಗಂಟೆಗಾದರೂ ಟೀ ಟೀ ಟೀ. ಎಸ್ಪೆಷಲಿ ಖಾಲಿ ಹೊಟ್ಟೆಗೆ ಟೀ ಕುಡಿಯೋದು ನಂಗೆ ತುಂಬ ಎಫೆಕ್ಟ್ ಆಗ್ತಾಯಿತ್ತು. ಹಾಗಾಗಿ ನಾನು ಟೀ ಬದಲು ಬೇರೆ ಏನಾದರೂ ಕುಡಿಬೋದಲ್ಲ, ಬಿಟ್ಬಿಡೋಣ, ಪೂರ್ತಿ ಎಲ್ಲ ಬಿಟ್ಬಿಡೋಣ ಅಂತ ಅಂದ್ಕೊಂಡೆ. ಟೀ ಕುಡಿಯೋದು ಬಿಟ್ಟರೆ ಬೇರೆ ಏನಾದ್ರು ಬೆಳಿಗ್ಗೆ ಕುಡಿಬೇಕಲ್ಲ, ಇಲ್ಲಾಂದರೆ ಡೇ ಎನರ್ಜೆಟಿಕ್ ಆಗಿರಲ್ಲ ಅಂತ ಯೋಚನೆ ಮಾಡಿ ನಾನು ಕಷಾಯ ಮಾಡೋದನ್ನು ಕಲ್ತ್ಕೊಂಡೆ. ಅಮ್ಮನ ಹತ್ರ ಕೇಳಿ ಕಷಾಯ ಮಾಡೋದು ಹೇಗೆ ಅಂತ, ಅವರು ಏನೇನು ಹಾಕಬೇಕು ಎಲ್ಲ ಹೇಳಿದರು. ಅದು ಕಷಾಯ ಪುಡಿ ಮಾಡಿಕೊಂಡೆ, ನಾನೇ ಮಾಡಿಕೊಂಡೆ. ನಂತರ ಅದು ಕುಡಿಯೋಕ್ಕೆ ಶುರು ಮಾಡಿದ್ದೀನಿ. ಈಗ 8 ಡೇಸ್ ಆಯಿತು ಕಷಾಯ ಕುಡಿತಾ ಇದ್ದೀನಿ. ಟೀ ಬಿಟ್ಬಿಟ್ಟೆ, ಪೂರ್ತಿ ಟೀ ಬಿಟ್ಟೆ ಮಾಡಿಬಿಟ್ಟಿದ್ದೀನಿ. ಇದು ಕಷಾಯದಲ್ಲಿ ನಾವು ಈ ಜಾಸ್ತಿ ಮಸಾಲ ಪದಾರ್ಥಗಳನ್ನ ಸೇರಿಸಿಲ್ಲ, ಅಂದರೆ ಏಲಕ್ಕಿ, ಲವಂಗ, ಕಾಳುಮೆಣಸು ಆ ಥರದ್ದು ಜಾಸ್ತಿ ಸೇರಿಸಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಸೇರಿಸಿದ್ದೀವಿ. ಜಾಸ್ತಿ ಅಂದರೆ ಜೀರಿಗೆ, ಕೊತ್ತಂಬರಿ, ಜೀರಿಗೆ ಮತ್ತು ಶುಂಠಿನ ಸಿಪ್ಪೆ ತೆಗೆದ್ಬಿಟ್ಟು ಒಣಗಿಸಿರೋದು. ಇದು ಮೇಜರ್ ನನ್ನ ಕಷಾಯ ಪುಡಿಲಿ ಇರೋದು. ಉಳಿದಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಫ್ಲೇವರ್ಗೆ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದನ್ನು ದಿನಕ್ಕೆ ಒಂದು ಸಲ ಕುಡಿತಾ ಇದ್ದೀನಿ ನಾನು. ದಿನಕ್ಕೆ 2 ಸಲ 3 ಸಲ ಏನು ಕುಡಿತಾ ಇಲ್ಲ, ಒಂದು ಸಲ. ಮತ್ತು ಇನ್ನೂ ಬೇಕಂದರೆ ತಿಂಡಿ ಆದಮೇಲೆ ಒಂದು ಸಲ, ಅದು ಫ್ಲಾಸ್ಕಲ್ಲಿ ತೊಗೊಂಡು ಹೋಗಿದ್ರೆ ಮಾತ್ರ ಕುಡಿತಾ ಇದ್ದೀನಿ. ಸೊ ಚೇಂಜಸ್ ಏನಂದರೆ ನಿದ್ದೆ ಚೆನ್ನಾಗಿ ಬರ್ತಾಯಿದೆ, ಹಸಿವಾಗತ್ತೆ, ಊಟ ಮಾಡಿದ್ದು ಡೈಜೆಷನ್ ಚೆನ್ನಾಗಾಗತ್ತೆ. ಮತ್ತು ಟೀಯಿಂದ ಏನೇನು ಸೈಡ್ ಎಫೆಕ್ಟ್ಸ್, ಮತ್ತು ಟೀಗೆ ಶುಗರ್ ಹಾಕ್ಕೊಂಡು ಕುಡಿತಿದ್ವಿ. ನಾನು ಟೀ ಶುಗರ್ ಬಿಟ್ಬಿಟ್ಟಿದ್ದೀನಿ ಇವಾಗ. ಟೀ ಬಿಟ್ಟಿದ್ದೀನಿ, ಸೊ ಶುಗರು ಹೋಯಿತು. ಕಷಾಯಕ್ಕೆ ನಾನು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ, ಶುಗರ್ ಯೂಸ್ ಮಾಡ್ತಾಯಿಲ್ಲ. ಕಷಾಯ ಮಾಡಲಿಕ್ಕೆ ನಾನು ಒಂದು ಬೌಲ್ ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ, 1/4 ಬೌಲ್ ಜೀರಿಗೆ, ಸ್ವಲ್ಪ ಮೆಂತ್ಯ, ಒಂದು ಹಾಫ್ ಸ್ಪೂನ್ ಮೆಂತ್ಯ, ಜಾಕಾಯಿ ಮತ್ತು ಬಜೆ ಅಂತ ಹೇಳ್ತಾರೆ, ಅದು ಒಂದು ಬೇರು, ಬಜೆ ಅಂತ ಬೇರು, 5 ಏಲಕ್ಕಿ, ಒಂದು 15 ಕಾಳುಮೆಣಸು, 3 ಲವಂಗ. ಇದು ಶುಂಠಿನ ಸಿಪ್ಪೆ ತೆಗೆದ್ಬಿಟ್ಟು ಒಣಗಿಸಿರೋದು ಬಿಸಿಲಲ್ಲಿ. ಒಂದು ತವಾ ಇಟ್ಕೊಂಡಿದ್ದೀನಿ. ಇದಕ್ಕೆ ತೊಗೊಂಡಿರೋ ಎಲ್ಲ ಈ ಕಷಾಯವನ್ನು ತಯಾರು ಮಾಡಲಿಕ್ಕೆ ನಾವು ಇಷ್ಟೊಂದು ಔಷಧೀಯ ಗುಣಗಳಿರುವಂಥ ಮಸಾಲೆ ಪದಾರ್ಥಗಳನ್ನ ಉಪಯೋಗಿಸ್ತಾ ಇದ್ದೀವಿ. ಆದರೆ ಅತಿಯಾದರೆ ಅಮೃತ ಕೂಡ ವಿಷ ಅಂತಾರೆ. ಹಾಗೆ ಇದನ್ನು ಹಿತವಾಗಿ ಮಿತವಾಗಿ ಬಳಸಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ.
ಸಾಕಿಷ್ಟೇ ಬಿಸಿ ಸಾಕು, ತುಂಬ ಬಿಸಿ ಮಾಡ್ತಾಯಿಲ್ಲ ನಾನು. ಇವಾಗ ಇದನ್ನು ಇದರಲ್ಲಿ ದೊಡ್ಡ ದೊಡ್ಡದನ್ನು ತಗೊಂಡು ಸ್ವಲ್ಪ ಕುಟ್ಕೊಳ್ತೀನಿ. ಕುಟ್ಬಿಟ್ಟು ಆಮೇಲೆ ಮಿಕ್ಸಿಲಿ ಪುಡಿ ಮಾಡ್ಕೊಳ್ತೀನಿ. ತುಂಬ ನೈಸ್ ಪುಡಿ ಮಾಡಲಿಲ್ಲ ನಾನು, ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ಥರ ಆಗಿದೆ ಇದು. ಒಂದು ಅರ್ಧ ಕಪ್ಪು, ಒಂದು ಟೀ ಲೋಟ ಆಗೋಷ್ಟು ನೀರು ಕಾಯಲಿಕ್ಕಿಟ್ಟಿದ್ದೆ. ಒಂದು ಚಮಚ, ಫುಲ್ ಚಮಚ ಅಲ್ಲ, ಒಂದು ಮುಕ್ಕಾಲು ಚಮಚ ಕಷಾಯ ಪುಡಿ ಹಾಕಿದ್ದೀನಿ. ಇದು ಸ್ವಲ್ಪ ಹೊತ್ತು ಕುದಿಬೇಕು. ಇವಾಗ ಇದು ಕುದೀತಾ ಇದೆ. ಒಂದು ಸಣ್ಣ ಟೀ ಕಪ್ಪಲ್ಲಿ ಅರ್ಧ ಕಪ್ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕಿ ಜಾಸ್ತಿ ಕುದಿಸಲ್ಲ.
ಕುದಿಸಿದ್ರೆ ಮಸಾಲೆ ಪದಾರ್ಥಗಳು ಇರೋದ್ರಿಂದ ಹಾಲು ಒಡಿಬೋದು ಅಂತ ನಾನು ಜಾಸ್ತಿ ಕುದಿಸ್ಲಿಲ್ಲ.
ಇದಕ್ಕೆ ನೀವು ಬೆಲ್ಲ ಬೇಕಾದರೆ ಬೆಲ್ಲ ಸೇರಿಸ್ಕೊಳ್ಳಿ. ಬೆಲ್ಲ ಇಲ್ಲ, ಬೆಲ್ಲ ಅನ್ಕಂಫರ್ಟಬಲ್ ಆಗುತ್ತೆ ಅಂದರೆ ಸಕ್ಕರೆ ಸೇರಿಸ್ಕೊಂಡು ಕುಡಿಬೋದು. ನಾನು ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ತೀನಿ ಇವಾಗ. ನಾನಿವಾಗ ಇದನ್ನು ಟೀ ಸೋಸೋ ಅಂತ ಸ್ಟ್ರೈನರಲ್ಲಿ ಸೋಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಜೋನಿ ಬೆಲ್ಲ ಒಂದು ಚಮಚನ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಸಕ್ಕರೆ ಬೇಕಾದರೆ ಸಕ್ಕರೆ ಹಾಕ್ಕೋಬೋದು, ಬಟ್ ಸಕ್ಕರೆ ಅಷ್ಟು ಇವಾಗ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಲ್ವಾ, ಹಾಗಾಗಿ ನೀವು ಬೆಲ್ಲ ಬೇಕಾದರೆ ಸೇರಿಸ್ಕೋಬೋದು.